ವ್ಯಾಪಕ ಆಕ್ರೋಶ ಹಾಗೂ ಅನುಮಾನಗಳು ವ್ಯಕ್ತವಾದ ಮೇಲೆ ಚುನಾವಣಾ ಆಯೋಗ 5 ಹಂತಗಳ ಲೋಕಸಭಾ ಚುನಾವಣಾ ಮತದಾನದ ಮತಗಳ ಆಬ್ಸಲ್ಯೂಟ್ ಸಂಖ್ಯೆಗಳನ್ನು ಬಿಡುಗಡೆ ಮಾಡಿದೆ. ಒಟ್ಟು ಚಲಾವಣೆಯಾದ ಮತ ಹಾಗೂ ಮತ ಎಣಿಕೆ ದಿನ ಎಣಿಕೆ ಆಗ್ತಾ ಇರುವಂತಹ ಮತಗಳನ್ನು ಹೋಲಿಸಿ ನೋಡೋದಕ್ಕೆ ಈ ಆಬ್ಸಲ್ಯೂಟ್ ಸಂಖ್ಯೆ ಸಿಗೋದು ಬಹಳ ಮುಖ್ಯವಾಗಿತ್ತು. ಕೊನೆಗೂ ಅದು ಸಿಕ್ಕಿದೆ. ಈ ಆಬ್ಸಲ್ಯೂಟ್ ಸಂಖ್ಯೆ ಬದಲಾಗೋದಿಲ್ಲ ಅಂತ ಕೂಡ ಆಯೋಗ ಸ್ಪಷ್ಟವಾಗಿಯೇ ಹೇಳಿದೆ. ಇದು ಬಹಳ ಮುಖ್ಯವಾದಂಥ ಪಾಯಿಂಟ್. ಏನಿದು ಮತಗಳ ಆಬ್ಸಲ್ಯೂಟ್ ಸಂಖ್ಯೆ? ಈಗ ಆಬ್ಸಲ್ಯೂಟ್ ಸಂಖ್ಯೆ ಸಿಕ್ಕಿದ್ರೂ ಆಯೋಗ ಬಹಿರಂಗಪಡಿಸೋದಕ್ಕೆ ನಿರಾಕರಿಸಿದಂತಹ ಈ ಫಾರ್ಮ್ 17C ಅಂದ್ರೆ ಏನು? ಅದು ಪ್ರತಿಯೊಬ್ಬ ಅಭ್ಯರ್ಥಿಯ ಏಜೆಂಟ್ಗೆ ಯಾಕೆ ಬಹಳ ಮುಖ್ಯವಾಗಿದೆ? ಮತದಾರರು ಹಾಗೂ ಪ್ರತಿಯೊಬ್ಬ ಅಭ್ಯರ್ಥಿ, ಅವರ ಬೆಂಬಲಿಗರು ಹಾಗೂ ವಿಶೇಷವಾಗಿ ಅಭ್ಯರ್ಥಿಯ ಏಜೆಂಟ್ ತಿಳಿದುಕೊಳ್ಳಲೇಬೇಕಾದಂಥ ಮಾಹಿತಿ ಇದು. ತನಿಖಾ ಪತ್ರಕರ್ತೆ ಪೂನಂ ಅಗರ್ವಾಲ್ ಹೇಳೋ ಹಾಗೆ ಈ ಅಬ್ಸಲ್ಯೂಟ್ ನಂಬರ್ ಚುನಾವಣೆಯ ಪಾರದರ್ಶಕತೆಗೆ ತೀರಾ ಅಗತ್ಯ. ಹಾಗಾಗಿನೇ ಈ ನಂಬರ್ ಬಹಿರಂಗಗೊಳಿಸಬೇಕು ಅನ್ನುವಂಥ ಬೇಡಿಕೆ ದೊಡ್ಡ ಮಟ್ಟದಲ್ಲಿತ್ತು. ಕಡೆಗೂ ಚುನಾವಣಾ ಆಯೋಗ ಇನ್ನಷ್ಟು ಎಡವಟ್ಟು ಮಾಡ್ಕೊಳ್ಳೋದಕ್ಕೆ ಬಯಸದೆ ಈ ನಂಬರನ್ನು ಬಹಿರಂಗಗೊಳಿಸಿದೆ. ಮತ ಎಣಿಕೆಯ ವೇಳೆ ಈ ನಂಬರ್ನಲ್ಲಿರುವಷ್ಟೇ ಮತಗಳು ಎಣಿಕೆಗೆ ಸಿಗಲಿದ್ದು ಯಾವುದೇ ವ್ಯತ್ಯಾಸ ಸಾಧ್ಯ ಇಲ್ಲ ಅಂತ ಕೂಡ ಆಯೋಗ ಹೇಳಿರೋದು ಅದು ನಿಜಕ್ಕೂ ಪಾರದರ್ಶಕತೆಯ ಹಳಿಗೆ ಬಂದಿರೋದಕ್ಕೆ ಸಾಕ್ಷಿ ಅಂತಿದೆ. ಪತ್ರಕರ್ತರು, ಪ್ರಜ್ಞಾವಂತರು, ವಿಪಕ್ಷಗಳ ಹೋರಾಟಕ್ಕೆ ಒಂದ್ ಹಂತದ ಪ್ರತಿಫಲ ಸಿಕ್ಕಿದೆ. ಇಷ್ಟು ದಿನ ಮರೆಮಾಚುವಂಥ ಆಟವಾಡ್ತಿದ್ದ ಚುನಾವಣಾ ಆಯೋಗ ಈಗ ಇದ್ದಕ್ಕಿದ್ದ ಹಾಗೆ 5 ಹಂತಗಳ ಮತದಾನದ ಬಳಿಕ ಈ ನಂಬರನ್ನು ಬಿಡುಗಡೆ ಮಾಡಿದೆ. ಇಂಥದೊಂದು ಅನಿವಾರ್ಯತೆ ಅದಕ್ಕೆ ಎದುರಾಗಿತ್ತು. ಅದು ತನ್ನದೇ ಕೈಪಿಡಿಯಲ್ಲಿದ್ದಂಥ ನಿಯಮಗಳಿಗೆ ವಿರುದ್ಧವಾಗಿ ಮಾತಾಡಿತ್ತು. ಚುನಾವಣೆ ಏನಿದ್ರು ರಾಜಕೀಯ ಪಕ್ಷಗಳು, ನಾಯಕರು, ಅಭ್ಯರ್ಥಿಗಳು ಹಾಗೆ ಮತಗಟ್ಟೆ ಏಜೆಂಟರಿಗೆ ಮಾತ್ರ ಸಂಬಂಧಿಸಿದ್ದು. ನಾಗರಿಕರಿಗೆ ಅದರ ಮಾಹಿತಿಯ ಮೇಲೆ ಯಾವ ಹಕ್ಕೂ ಇಲ್ಲ ಅನ್ನೋ ರೀತಿಯಲ್ಲಿ ಆಯೋಗ ವಾದ ಮಾಡಿತ್ತು. ಪ್ರಾಯಶಃ ತನ್ನ ಆ ನಡೆ ತನಗೇ ತಿರುಗುಬಾಣವಾಗಲಿದೆ ಅಂತ ಅನಿಸಿದ ಬಳಿಕ ಆಯೋಗ ಈ ನಂಬರ್ ಬಿಡುಗಡೆ ಮಾಡದಂತೆ ಕಾಣಿಸ್ತಾ ಇದೆ. ಅದೇನೇ ಇದ್ರೂ ಪ್ರಜಾಸತ್ತಾತ್ಮಕ ಬೇಡಿಕೆಗೆ ಜಯ ಸಿಕ್ಕಾಗಾಗಿದೆ. ಚುನಾವಣಾ ಆಯೋಗ ಶನಿವಾರ ಬಿಡುಗಡೆ ಮಾಡಿರುವಂತಹ ಅಂಕಿಅಂಶಗಳ ಪ್ರಕಾರ ಅಸ್ಸಾಂನ ಧುಬ್ರಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂದ್ರೆ 24.5 ಲಕ್ಷ ಮತಗಳು ಚಲಾವಣೆಗೊಂಡಿವೆ. ಲಕ್ಷದ್ವೀಪದಲ್ಲಿ ಅತಿ ಕಡಿಮೆ ಅಂದ್ರೆ 48,630 ಮತಗಳು ಚಲಾವಣೆಯಾಗಿವೆ. ಇನ್ನು 5 ಹಂತಗಳಲ್ಲಿ ಚಲಾವಣೆಯಾಗಿರುವಂತಹ ಮತಗಳನ್ನು ನಾವು ಗಮನಿಸೋದಾದ್ರೆ, ಮೊದಲ ಹಂತದಲ್ಲಿ ಚಲಾವಣೆಯಾಗಿರುವಂತಹ ಮತಗಳು 11,52,103 ಮತಗಳು. ಒಟ್ಟು ನೋಂದಾಯಿತ ಮತದಾರರು 16,63,86,344. ಎರಡನೇ ಹಂತದಲ್ಲಿ 10,58,30,572 ಮತಗಳು ಚಲಾವಣೆಯಾಗಿವೆ. ಒಟ್ಟು ನೋಂದಾಯಿತ ಮತದಾರರು 15,86,45,484. ಮೂರನೇ ಹಂತದಲ್ಲಿ 11,32,34,676 ಮತಗಳು ಚಲಾವಣೆಯಾಗಿವೆ. ಒಟ್ಟು ನೋಂದಾಯಿತ ಮತದಾರರು 17,24,04,907.
ನಾಲ್ಕನೇ ಹಂತದಲ್ಲಿ 12,24,69,319 ಮತಗಳು ಚಲಾವಣೆಯಾಗಿವೆ. ಒಟ್ಟು ಮತದಾರರು 17,70,75,629. ಐದನೇ ಹಂತದಲ್ಲಿ 5,57,10,618 ಮತಗಳು ಚಲಾವಣೆಯಾಗಿವೆ. ಒಟ್ಟು ಮತದಾರರು 8,95,67,973. 2019ರವರೆಗೂ ಪ್ರತಿ ಹಂತದ ಮತದಾನ ಆದ ಕೂಡಲೇ ಚಲಾವಣೆಯಾದಂಥ ಮತಗಳ ಮಾಹಿತಿಯನ್ನು ಆಯೋಗ ಬಿಡುಗಡೆ ಮಾಡುವಂಥ ರೂಢಿ ಇತ್ತು. ಇದ್ದಕ್ಕಿದ್ದ ಹಾಗೆ ಈ ಬಾರಿ ಆಯೋಗ ಆ ರೂಢಿಯನ್ನು ಕೈಬಿಟ್ಟು ಮತಗಳ ಪೂರ್ಣ ವಿವರ ಬಿಡುಗಡೆ ಮಾಡೋದಕ್ಕೆ ನಿರಾಕರಿಸಿದ್ದು ಭಾರಿ ಟೀಕೆಗೆ ತುತ್ತಾಗಿತ್ತು. ಚುನಾವಣೆ ಅಭ್ಯರ್ಥಿಗಳು, ಅವರ ಪೋಲಿಂಗ್ ಏಜೆಂಟ್ಗಳು ಮತ್ತು ರಾಜಕೀಯ ಪಕ್ಷಗಳಿಗೆ ಮಾತ್ರ ಅಂತ ಚುನಾವಣಾ ಆಯೋಗ ಭಾವಿಸ್ತಾ ಇರೋದು ಒಂದು ರೀತಿ ವಿಚಿತ್ರವಾಗಿದೆ. ಚುನಾವಣೆಯಲ್ಲಿ ನಾಗರಿಕರ ಪಾತ್ರನೂ ಇದೆ ಅಂತ ಅದು ಭಾವಿಸೋದೇ ಇಲ್ಲ ಅಂತ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ADR ಸಂಸ್ಥಾಪಕ ಜಗದೀಪ್ ಚೋಕರ್ ಟೀಕೆ ಮಾಡಿದ್ರು. ಒಟ್ಟು ಸಂಖ್ಯೆಗಳಿಲ್ಲದೆ ಶೇಕಡವಾರುಗಳನ್ನು ಲೆಕ್ಕ ಹಾಕೋದಿಕ್ಕೆ ಸಾಧ್ಯನೇ ಇಲ್ಲ. ಇದು 4ನೇ ತರಗತಿಯಲ್ಲಿ ಅಂಕಗಣಿತದ ಲೆಕ್ಕ ಹಾಕುವಂಥ ಮಗುವಿಗೂ ಕೂಡ ಗೊತ್ತು. ಹೀಗಿರುವಾಗ ಶೇಕಡಾವಾರು ಲೆಕ್ಕ ಕೊಡುವ ನೀವು ಒಟ್ಟು ಸಂಖ್ಯೆಗಳನ್ನು ಯಾಕೆ ಬಹಿರಂಗಪಡಿಸಬಾರ್ದು ಅನ್ನೋದು ಅರ್ಥವಾಗ್ತಾ ಇಲ್ಲ ಅಂತ ಅವರು ಅನುಮಾನವನ್ನು ಎತ್ತಿದ್ರು. 2024ರ ಲೋಕಸಭೆ ಚುನಾವಣೆಯ ಪ್ರತಿ ಹಂತದ ಮತದಾನ ಮುಗಿದ 48 ಗಂಟೆಗಳ ಒಳಗೆ ಮತದಾರರ ಮತದಾನದ ಡೇಟಾವನ್ನು ಪ್ರಕಟಿಸುವಂತೆ ADR supreme ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿತ್ತು. ಪ್ರತಿ ಕ್ಷೇತ್ರದಲ್ಲಿ ಚಲಾವಣೆಯಾದಂಥ ಮತಗಳ ಸಂಖ್ಯೆ ಮತ್ತು ಇತರ ಪ್ರಮುಖ ಮಾಹಿತಿಯನ್ನು ಒಳಗೊಂಡಿರುವಂತಹ ಫಾರಂ 17C ಸಂಪೂರ್ಣ ಸಂಖ್ಯೆಯ ಮತಗಳು ಮತ್ತು ಸ್ಕ್ಯಾನ್ ಮಾಡಿದಂಥ ಪ್ರತಿಗಳನ್ನು ಪ್ರಕಟಿಸೋದಕ್ಕೆ ಆಯೋಗಕ್ಕೆ ಸೂಚಿಸುವಂತೆ ADR supreme court ಎದುರು ಮನವಿ ಮಾಡಿತ್ತು. ಮತದಾನದ ಬಳಿಕ ಆಯೋಗ ಪ್ರಕಟಿಸಿದಂತಹ ಶೇಕಡಾವಾರು ಪ್ರಮಾಣಕ್ಕೂ ಅದಾದ ನಂತರ ಪ್ರಕಟಿಸಲಾದಂಥ ಈ ಅಂತಿಮ ಅಂಕಿಅಂಶಗಳಿಗೂ ನಡುವಿನ ಗಮನಾರ್ಹ ವ್ಯತ್ಯಾಸಗಳ ಹಿನ್ನೆಲೆಯಲ್ಲಿ ADR court ಮೊರೆ ಹೋಗಿತ್ತು. ಅದರ ನಡುವೆ 6ನೇ ಹಂತದ ಮತದಾನ ನಡೀತಾ ಇದ್ದಂಥ ಹೊತ್ತಿನಲ್ಲಿ ಚಲಾವಣೆಯಾದಂಥ ಮತಗಳ ನಿಖರ ಅಂಕಿಅಂಶ ಬಿಡುಗಡೆ ಮಾಡುವಂತೆ 100ಕ್ಕೂ ಹೆಚ್ಚು ಮಂದಿ ನಿವೃತ್ತ ನಾಗರಿಕ ಸೇವಾ ಅಧಿಕಾರಿಗಳು ಕೂಡ ಕೋರಿದ್ರು. ಅದಾಗಿ ಕೆಲವೇ ಗಂಟೆಗಳಲ್ಲಿ ಆಯೋಗ ಈ ಆಬ್ಸಲ್ಯೂಟ್ ನಂಬರ್ ಅನ್ನ ಬಿಡುಗಡೆ ಮಾಡಿದೆ. ಹಾಗಾದ್ರೆ ಆಯೋಗ ಬಿಡುಗಡೆ ಮಾಡಲು ನಿರಾಕರಿಸಿದ ಈ ಫಾರ್ಮ್ 17C ಅಂದ್ರೆ ಏನು, ಅದರ ಪ್ರಾಮುಖ್ಯತೆ ಏನು? ಚುನಾವಣಾ ನಿಯಮಗಳ ನಡವಳಿಕೆ 1961ರ ಪ್ರಕಾರ ಚುನಾವಣಾ ಆಯೋಗ ಒಟ್ಟು ಮತದಾರರ ಸಂಖ್ಯೆ ಮತ್ತು ಚಲಾವಣೆಯಾದಂಥ ಮತಗಳ ಡೇಟಾವನ್ನ ಒಳಗೊಂಡಿರುವಂಥ ಎರಡು ನಮೂನೆಗಳನ್ನು ನಿರ್ವಹಿಸಬೇಕಾಗಿರುತ್ತೆ. ಅವು ಅಂದ್ರೆ ಫಾರ್ಮ್ 17C ಮತ್ತು ಫಾರ್ಮ್ 17A. Form 17C ಮತಗಟ್ಟೆಯಲ್ಲಿ ಮತ ಚಲಾಯಿಸುವ ಪ್ರತಿಯೊಬ್ಬ ಮತದಾರರಿಗೆ ಸಂಬಂಧಿಸಿದ ವಿವರಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಎರಡು ಭಾಗಗಳಿರುತ್ತೆ. ಮೊದಲ ಭಾಗದಲ್ಲಿ ಇರುವಂಥ ವಿವರಗಳು ಅಂತ ಅಂದ್ರೆ ಮತಗಟ್ಟೆಗೆ ನಿಯೋಜಿಸಲಾದಂಥ ಒಟ್ಟು ಮತದಾರರ ಸಂಖ್ಯೆ, ನಿರ್ದಿಷ್ಟ ಪ್ರದೇಶದಲ್ಲಿನ ಒಟ್ಟು ನೋಂದಾಯಿತ ಮತದಾರರು, ಮತ ಚಲಾಯಿಸದಿರಲು ನಿರ್ಧರಿಸಿದಂಥ ಮತದಾರರ ಸಂಖ್ಯೆ, ಮತ ಚಲಾಯಿಸಲು ಅನುಮತಿ ಸಿಗದ ಮತದಾರರ ಸಂಖ್ಯೆ, ಹಾಗೆ EVMನಲ್ಲಿ ದಾಖಲಾದಂಥ ಒಟ್ಟು ಮತಗಳ ಸಂಖ್ಯೆ, ಮತಪತ್ರಗಳ ಮೇಲಿನ ಡೇಟಾ. ಈ ಫಾರ್ಮ್ನಲ್ಲಿರುವಂಥ ಡೇಟಾವನ್ನ ಮತಗಟ್ಟೆ ಅಧಿಕಾರಿಗಳು ನಮೂದಿಸಬೇಕಿದ್ದು ಪ್ರತಿ ಮತಗಟ್ಟೆಯ ಚುನಾವಣಾಧಿಕಾರಿ ಅನುಮೋದಿಸಬೇಕಿರುತ್ತೆ.
ಇನ್ನು ಫಾರ್ಮ್ 17C ಎರಡನೇ ಭಾಗವನ್ನ ಮತ ಎಣಿಕೆ ದಿನದಂದು ಭರ್ತಿ ಮಾಡಲಾಗತ್ತೆ. ಅಲ್ಲಿ ಪ್ರತಿ ಅಭ್ಯರ್ಥಿ ಪಡೆದಂಥ ಮತಗಳ ದಾಖಲೆ ಇರುತ್ತೆ. ಅಲ್ಲದೆ ಎಣಿಕೆ ಆದಂಥ ಒಟ್ಟು ಮತಗಳು ಚಲಾವಣೆಯಾದ ಮತಗಳೊಂದಿಗೆ ಹೋಲಿಕೆ ಆಗ್ತವೆಯಾ ಅನ್ನೋದನ್ನ ನಮೂದಿಸಲೇಬೇಕಾಗಿರುತ್ತೆ. ಫಾರ್ಮ್ 17C ಯಲ್ಲಿನ ಡೇಟಾವನ್ನ ಅಭ್ಯರ್ಥಿಗಳು ಮತ್ತು ಅವರ ಪೋಲಿಂಗ್ ಏಜೆಂಟ್ಗಳೊಂದಿಗೆ ಹಂಚಿಕೊಳ್ಳಲಾಗತ್ತೆ. ಇದರಿಂದ ಅವರು ಫಲಿತಾಂಶಗಳನ್ನ ಚಲಾವಣೆಯಾದ ಮತಗಳೊಂದಿಗೆ ಹೋಲಿಸಿ ನೋಡ್ಕೊಳ್ಬಹುದಾಗಿರುತ್ತೆ. ವ್ಯತ್ಯಾಸ ಇದ್ದಲ್ಲಿ ಆಯೋಗವನ್ನ ಸಂಪರ್ಕಿಸಲು ಅಥವಾ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಅವಕಾಶ ಇರುತ್ತೆ. ಈ ಸಲ ಮತದಾನದ ಅಂತಿಮ ಡೇಟಾ ಪ್ರಕಟಿಸುವಲ್ಲಿ ತೀರಾ ವಿಳಂಬವಾದದ್ದು ಕಳವಳಕ್ಕೆಡೆ ಮಾಡಿಕೊಟ್ಟಿತ್ತು, ಅನುಮಾನಗಳನ್ನು ಹುಟ್ಟುಹಾಕಿತ್ತು. ಒಂದನೇ ಹಂತದ ಮತದಾನದ ಡೇಟಾವನ್ನ 11 ದಿನಗಳ ನಂತರ ಪ್ರಕಟಿಸಲಾಗಿತ್ತು. ಎರಡನೇ ಹಂತದ ಡೇಟಾವನ್ನು 4 ದಿನಗಳ ನಂತರ ಪ್ರಕಟಿಸಲಾಗಿತ್ತು. ಮತದಾನದ ದಿನದ ಅಂಕಿಅಂಶಗಳಿಗೂ ಹಾಗೆ ಅಂತಿಮ ಅಂಕಿಅಂಶಕ್ಕೂ ನಡುವೆ ದೊಡ್ಡ ಅಂತರ ಇದ್ದುದು ಕೂಡ ಪ್ರಶ್ನೆಗಳಿಗೆ ಕಾರಣ ಆಗಿತ್ತು. ಮೊದಲ ಹಂತದಲ್ಲಿ 60% ಮತ್ತು ಎರಡನೇ ಹಂತದಲ್ಲಿ 60.96% ಮತದಾನ ಆಗಿದೆ ಅಂತ ಚುನಾವಣಾ ಆಯೋಗ ಪ್ರಾಥಮಿಕ ಮಾಹಿತಿಯಲ್ಲಿ ಹೇಳಿತ್ತು. ಆದರೆ ಅಂತಿಮ ಶೇಕಡಾವಾರು ಮಾಹಿತಿಯಲ್ಲಿ ಅದು ಕ್ರಮವಾಗಿ 66.14% ಮತ್ತು 66.71%ರಷ್ಟಿತ್ತು. ಅಂದರೆ ಎರಡು ಹಂತಗಳಲ್ಲಿ ಸುಮಾರು 5%ರಿಂದ 6%ರಷ್ಟು ವ್ಯತ್ಯಾಸ ಇತ್ತು. ಈ ಅಂತರ 1.07 ಕೋಟಿ ಮತಗಳ ಹೆಚ್ಚಳ ತೋರಿಸ್ತಾ ಇದ್ದುದಕ್ಕೆ ಕಾಂಗ್ರೆಸ್ ತೀವ್ರ ಟೀಕೆ ಮಾಡಿತ್ತು. ಅಂಕಿ ಅಂಶಗಳಲ್ಲಿನ ವ್ಯತ್ಯಾಸ ಪ್ರತಿ ಕ್ಷೇತ್ರದಲ್ಲಿ 28,000 ಮತಗಳ ಹೆಚ್ಚಳವನ್ನು ತೋರಿಸ್ತಾ ಇದೆ ಅಂತ ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ಹೇಳಿದರು. 52 ವರ್ಷಗಳ ಚುನಾವಣಾ ಜೀವನದಲ್ಲಿ ಇಂಥ ನಾಟಕೀಯ ಮತ್ತು ಹಠಾತ್ ಮತದಾನದ ಶೇಕಡಾವಾರು ಹೆಚ್ಚಳವನ್ನ ನಾನು ನೋಡೇ ಇರಲಿಲ್ಲ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ವ್ಯಂಗ್ಯವಾಡಿದರು. ವಿಪಕ್ಷಗಳು ಮತ್ತು ADR ಎರಡು ಸಂಪೂರ್ಣ ಸಂಖ್ಯೆಗಳನ್ನು ಮಾತ್ರ ಅಲ್ಲದೆ ಫಾರ್ಮ್ 17C ಅನ್ನ ಕೂಡ ತಕ್ಷಣವೇ ಪ್ರಕಟಿಸಲು ಒತ್ತಾಯ ಮಾಡಿದ್ವು. ಆದರೆ ಅದನ್ನು ಬಹಿರಂಗಪಡಿಸಬೇಕು ಅಂತ ಕಾನೂನಿನಲ್ಲೇನು ಇಲ್ಲ ಅಂತ ಆಯೋಗ ಹೇಳಿತ್ತು. ಅದನ್ನು ಬಹಿರಂಗಪಡಿಸಿದ್ರೆ ಯಾರಾದರೂ ಅದನ್ನು ದುರುಪಯೋಗ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ ಅಂತ ವಿಚಿತ್ರವಾಗಿ ವಾದ ಮಾಡಿತ್ತು. ಮತದಾನದ ಅಂಕಿಅಂಶ ಪ್ರಕಟಿಸಲು ವಿಳಂಬವಾಗ್ತಾ ಇರೋದಕ್ಕೂ ಅದು ಏನೇನೋ ಕಾರಣಗಳನ್ನು ಕೊಟ್ಟಿತ್ತು. ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ 2,000ರಿಂದ 3,000 ಮತಗಟ್ಟೆಗಳಿದ್ದು ಮತಗಟ್ಟೆ ಅಧಿಕಾರಿಗಳು EVM strong ರೂಮ್ಗಳಿಗೆ ಮರಳಲು ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳಿತ್ತು. ಕೆಲವು ಕ್ಷೇತ್ರಗಳಲ್ಲಿ ಪ್ರತಿ ಬೂತ್ನ EVMಗಳು ಹಾಗೂ ಫಾರ್ಮ್ 17C ನಕಲು ಪ್ರತಿಗಳನ್ನು ತರೋದಕ್ಕೆ ಕೆಲವೊಮ್ಮೆ ಸಾಕಷ್ಟು ಸಮಯ ಹಿಡಿಯುತ್ತೆ ಅಂತ ಕೂಡ ಅದು ಕೋರ್ಟ್ಗೆ ಸಲ್ಲಿಸಿದಂಥ ಅಫಿಡೇವಿಟ್ನಲ್ಲಿ ಹೇಳಿತ್ತು. ಆದರೆ ಆಯೋಗದ ವಾದ ನಗೆ ಪಾಟ್ಲಿಗೀಡಾಗಿತ್ತು. ಮತದಾರರಿಗೆ ಯಾವುದೇ ದಾಖಲೆಯನ್ನು ಕೇಳೋದಿಕ್ಕೆ ಮತ್ತು ಆ ದಾಖಲೆಯನ್ನು ಪರಿಶೀಲಿಸೋದಿಕ್ಕೆ ಚುನಾವಣಾ ನಿಯಮಗಳ ನಡಾವಳಿಯಲ್ಲಿ ಹಕ್ಕಿದೆ. ಆದರೆ ಆಯೋಗ ಮಾತ್ರ ತನಗೆ ಅನುಕೂಲ ಆಗುವಂತೆ ಆ ನಿಬಂಧನೆಯನ್ನು ಮರೆತಿದೆ ಅಂತ ADR ಟೀಕೆ ಮಾಡಿತ್ತು. ಅಲ್ಲದೆ ದುರುಪಯೋಗ ಸಾಧ್ಯತೆ ಬಗೆಗಿನ ಆಯೋಗದ ಆತಂಕ ಕೂಡ ಹುರುಳಿಲ್ಲದಾಗಿತ್ತು. ಮತಗಟ್ಟೆ ಏಜೆಂಟರಿಗೆ ಮತ್ತು ಅಭ್ಯರ್ಥಿಗಳಿಗೆ ಆಯೋಗ ಫಾರ್ಮ್ 17C ನೀಡುತ್ತೆ. ಪೋಲಿಂಗ್ ಏಜೆಂಟ್ ಡೇಟಾವನ್ನು ಬದಲಿಸಿ ತೋರಿಸುವಂಥ ಸಾಧ್ಯತೆ ಇದ್ರೂ ಕೂಡ ಇರಬಹುದು. ಆದರೆ ಆಯೋಗವೇ ತನ್ನ ವೆಬ್ಸೈಟ್ನಲ್ಲಿ ಫಾರ್ಮ್ 17C ಅನ್ನು ಪ್ರಕಟಿಸಿದ್ರೆ ನಂತರ ಯಾರೂ ಕೂಡ ಅದನ್ನು ಬದಲಿಸೋದಕ್ಕೆ ಸಾಧ್ಯ ಇಲ್ಲ ಮತ್ತು ಪರಿಶೀಲಿಸಲು ಬಯಸುವವರು ವೆಬ್ಸೈಟ್ನಲ್ಲಿ ನೋಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಆದರೆ ಆಯೋಗ ಮಾತ್ರ ವಿಚಿತ್ರ ತರ್ಕವನ್ನು ಮುಂದಿಟ್ಟು ಎಡವಟ್ಟು ಮಾಡಿಕೊಂಡಿತ್ತು.
ಚಲಾವಣೆಯಾದಂಥ ಮತಗಳ ಸಂಪೂರ್ಣ ಸಂಖ್ಯೆಯ ಡೇಟಾ ನೀಡುವಂತೆ ತನಿಖಾ ಪತ್ರಕರ್ತೆ ಪೂನಂ ಅಗರ್ವಾಲ್ ಅವರು ಈ ತಿಂಗಳ ಆರಂಭದಲ್ಲೇ RTI ಅರ್ಜಿ ಸಲ್ಲಿಸಿದರು. ಆದರೆ ಆಯೋಗ ತನ್ನ ಬಳಿ ಮಾಹಿತಿ ಇಲ್ಲ, ವಿವಿಧ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯ ಚುನಾವಣಾ ಅಧಿಕಾರಿಗಳ ಬಳಿ ಲಭ್ಯ ಇರಬಹುದು ಅಂತ ಹೇಳಿತ್ತು. ಲೇಖಕ ಅನಿಕೇತ್ ಆಗ ಅವರು ಪದುಚೇರಿಯ ಸಿಇಒಗೆ RTI ಸಲ್ಲಿಸಿ ಚಲಾವಣೆಯಾದಂಥ ಮತಗಳ ಸಂಪೂರ್ಣ ಸಂಖ್ಯೆಯನ್ನು ಕೇಳಿದ್ರು. ಆದರೆ ಅಲ್ಲಿಯೂ ಕೂಡ ಮತದಾನ ಪ್ರಕ್ರಿಯೆ ಮುಗಿದ ಬಳಿಕ ಡೇಟಾ ಬಹಿರಂಗಪಡಿಸಲಾಗುವುದು ಅನ್ನುವಂಥ ಉತ್ತರ ಸಿಕ್ತು. ಇದರೊಂದಿಗೆ RTI ಸಲ್ಲಿಸೋದು ಕೂಡ ವ್ಯರ್ಥ ಕಸರತ್ತಾಗುತ್ತಾ ಅನ್ನುವಂಥ ಅನುಮಾನ ಬರೋದಕ್ಕೆ ಕಾರಣ ಆಗಿತ್ತು. ಈ ಮಧ್ಯ ಪ್ರತಿ ಮತಗಟ್ಟೆಯಲ್ಲಿ ಚಲಾವಣೆಯಾದಂಥ ಮತಗಳ ಸಂಖ್ಯೆಯನ್ನು ಪ್ರಕಟಿಸುವಂತೆ ಆಯೋಗಕ್ಕೆ ಸೂಚಿಸಲು ಮೇ 24ರಂದು ಸುಪ್ರೀಂ ಕೋರ್ಟ್ ನಿರಾಕರಿಸಿತ್ತು ಮತ್ತು ವಿಚಾರಣೆಯನ್ನು ಮುಂದೂಡಿತ್ತು. ಹಾಗಿರುವಾಗಲೇ ಅದರ ಮಾರನೇ ದಿನಾನೇ ಆಯೋಗ ಚಲಾವಣೆಯಾಗಿರುವಂಥ ಮತಗಳ ನಿಖರ ಸಂಖ್ಯೆಯನ್ನು ಬಿಡುಗಡೆ ಮಾಡಿದೆ. ಇದು ನಿಜಕ್ಕೂ ಬಹಳ ಮಹತ್ವದ ಬೆಳವಣಿಗೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.